ನಾವು ಏನು ಮಾಡಬೇಕು ಅಂತಕ್ಕಂಥದರ ಸ್ವಪರಿವರ್ತನೆ. ಸ್ವಪರಿವರ್ತನೆ ಬ್ರಹ್ಮಕುಮಾರಿ ಸೌರ ಸಂಘಟನೆಯಲ್ಲಿ ಹೇಳ್ತಕ್ಕಂಥ ಈ ಮಾತು ಇವತ್ತಿಗೆ ಅತ್ಯಂತ ಪ್ರಸ್ತುತ. ಅದರ ಬಗ್ಗೆ ಚಿಂತನೆ ಮಾಡಲೇಬೇಕದು. ಅದು ಮಾಡದೆ ಹೋದ್ರೆ ನಮ್ಮ ಗೋರಿಯನ್ನ ನಾವೇ ತೋಡ್ಕೊಂಡಂಗಾಗತ್ತೆ. ಎವರೆಸ್ಟ್ ಪರ್ವತದಲ್ಲಿ ಯಾತ್ರಿಗಳು, ಎವರೆಸ್ಟ್ ಯಾತ್ರೆಗೆ ಹೋಗ್ತಕ್ಕಂಥ ಯಾತ್ರಿಗಳು ಒಂದು ಇದಕ್ಕಾಗಿ ಹೋಗ್ತಾರಲ್ಲ, ಟ್ರೆಕ್ಕಿಂಗ್ ಹೋಗ್ತಕ್ಕಂಥವ್ರು ಸ್ವರ್ಗದ ಹಾದಿಯಲ್ಲಿ ದುರ್ನಾತದ ಯಾತನೆ. ಎವರೆಸ್ಟ್ ಸ್ವರ್ಗದ ಹಾದಿಯಲ್ಲಿ ದುರ್ನಾತದ ಯಾತನೆ. ಇಲ್ಲಿ ನೋಡಿ, ಎಲ್ಲ ಒಂದು ಶೆಡ್ಗಳು ಹಾಕೊಂಡಿದ್ದಾರೆ. ಶೆಡ್ಗಳು ಹಾಕೊಂಡು ಇಲ್ಲಿ ಉಳ್ಕೊಳ್ತಕ್ಕಂಥ ಗಗನ ಯಾತ್ರಿಗಳು ಅಲ್ಲಿ ಏನೆಲ್ಲ ಮಾಡಿ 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 ಗಬ್ಬೆಬ್ಬರಿಸಿ ಬರ್ತಾರಲ್ವಾ, ಅಂತ ಸುಂದರ ಪರಿಸರವನ್ನ, ಸ್ವಚ್ಛ ಪರಿಸರವನ್ನ ಈ ಯಾತ್ರಾರ್ಥಿಗಳು ಯಾತ್ರೆಯ ಹೆಸರಲ್ಲಿ, ಸಂಶೋಧಕರು ಸಂಶೋಧನೆಯ ಹೆಸರಿನಲ್ಲಿ ಇದನ್ನ ಅಲ್ಲಿ ಕಂಪ್ಲೀಟ್ ಮಲಿನ ಮಾಡಿ ಬರ್ತಾ ಇದ್ದಾರೆ. ಯಾವ ಜಾಗವನ್ನು ಬಿಡ್ತಾ ಇಲ್ಲ, ಬಿಡ್ತಾ ಇಲ್ಲ.
ಜನ ಬಿಡ್ತಾ ಇಲ್ಲ.
ಅದರ ಬಗ್ಗೆ ಸಂಪೂರ್ಣ ಲೇಖನ ತರಂಗದಲ್ಲಿ ಬಂತು. ಇದೊಂದು ಇದರಲ್ಲಿ ಇದೆ. ಇದರ ಬಗ್ಗೆ ನೋಡಿ, ವಿಸ್ಮಯಕಾರಕ ಸೃಷ್ಟಿ ಸ್ಥಿತಿ ರಕ್ಷಕ ಗ್ಲೇಸಿಯರ್ಗಳ ದಬಳ ಲೋಕ, ಗ್ಲೇಸಿಯರ್ಗಳ ದಬಳ ಲೋಕ ಈ ಲೇಖನದಲ್ಲಿ ಬರೆದ್ರು. ಈಗ ಹೆಚ್ಚುತ್ತಿರತಕ್ಕಂಥ ಸೂರ್ಯನ ಸಿಟ್ಟು, ಅಧಿಕ ತಾಪಮಾನದ ಕಾರಣದಿಂದಾಗಿ ಈ ಗ್ಲೇಸಿಯರ್ಸ್ ಏನೇನಿದೆ, ಆರ್ಟಿಕಾ, ಅಂಟಾರ್ಟಿಕಾ, ಹಿಮಾಲಯ, ನಾನಾ ತರದ ಭಾಗಗಳಲ್ಲಿ ಗ್ಲೇಸಿಯರ್ಸ್ ಏನಿದೆ, ಲಕ್ಷಾಂತರ ವರ್ಷಗಳಿಂದ ಹಿಮದಿಂದ ಆವರಿಸಿಕೊಂಡು, ಉತ್ತರ ಧ್ರುವದಲ್ಲೂ ಕೂಡ ಹಿಮ ಗಟ್ಟಿಯಾಗಿ ಆವರಿಸ್ಕೊಂಡಿದ್ದಂಥ ಜಾಗ ಅದು ತೆರವಾಗ್ತಾ ಇದೆ. ದಕ್ಷಿಣ ಧ್ರುವದಲ್ಲಿ ಹಿಮ ಡೆವಲಪ್ ಆಗ್ತಾ ಇದೆ, ಉತ್ತರ ಧ್ರುವದಲ್ಲಿ ಹಿಮ ಖಾಲಿ ಆಗ್ತಾ ಇದೆ. ಈ ಕಾರಣದಿಂದಾಗಿ ಎಷ್ಟೋ ಲಕ್ಷಾಂತರ ವರ್ಷಗಳಿಂದ ಹಿಮದಲ್ಲೇ ಮುಚ್ಚಿ ಹೋಗಿದ್ದಂತಹ ನಾನಾ ತರದ ವೈರಸ್ಗಳಿಗೆ ಈಗ ಜೀವ ಬರ್ತಾ ಇದೆ. ಈಗ ಅದಕ್ಕೆ ಜೀವ ಬರ್ತಾ ಇದೆ. ಅದರ ಕಾರಣದಿಂದಾಗಿ ಮುಂದಿನ ದಿನಗಳಲ್ಲಿ ಜನ ಗಂಭೀರವಾದ ವೈರಸ್ಗಳ ಹಾವಳಿಯನ್ನ ಎದುರಿಸಲೇಬೇಕಾಗತ್ತೆ. ಅದು ಏನು ಇನ್ನು 10 ವರ್ಷ ಏನ್ ಕಾಯೋದ್ ಬೇಕಿಲ್ಲ, ಮುಂದಿನ ದಿನಗಳಲ್ಲಿ ಇಂಥ ಗಂಭೀರ ಸಮಸ್ಯೆಗಳನ್ನು ನಾವು ಎದುರಿಸಲೇಬೇಕಾಗುತ್ತೆ ಅಂತಕ್ಕಂಥ ಅಂಕಿಅಂಶಗಳನ್ನ ಅದರಲ್ಲಿ ಬಹಳ ಗಂಭೀರವಾಗಿ ಬರೆದಿದ್ದಾರೆ. ನಾವು ಏನು ಮಾಡಬೇಕು ಅಂತಕ್ಕಂಥದರ ಸ್ವಪರಿವರ್ತನೆ. ಸ್ವಪರಿವರ್ತನೆ ಬ್ರಹ್ಮಕುಮಾರಿ ಸೌರ ಸಂಘಟನೆಯಲ್ಲಿ ಹೇಳ್ತಕ್ಕಂಥ ಈ ಮಾತು ಇವತ್ತಿಗೆ ಅತ್ಯಂತ ಪ್ರಸ್ತುತ. ಅದರ ಬಗ್ಗೆ ಚಿಂತನೆ ಮಾಡಲೇಬೇಕದು. ಅದು ಮಾಡದೆ ಹೋದ್ರೆ ನಮ್ಮ ಗೋರಿಯನ್ನ ನಾವೇ ತೋಡ್ಕೊಂಡಂಗಾಗತ್ತೆ. ಅದರ ಬಗ್ಗೆ ಹೇಳ್ತಾರೆ. ಶೈಲಜಾ ಅವರು ಈ ಹಿಂದೆ ಬರೆದಂತ ಹಗಲು ನಕ್ಷತ್ರ, ಅದನ್ನು ವೀಕ್ಷಿಸಲು ರೆಡಿಯಾಗಿರಿ, ಸಿದ್ಧರಾಗಿ. ಅಂದ್ರೆ ಒಂದು ಕೌತುಕ, ಆಯಮ್ಮನಿಗೆ ಒಂದು ಕೌತುಕ. ಅದು ಆಕೆ ಬರಿಬೇಕಾದ್ರೆ ಆಕೆಗೆ ಎಷ್ಟು ಪ್ರೇರಣೆ. 1054ರಲ್ಲಿ, 1400ರಲ್ಲಿ, 1600ರಲ್ಲಿ ಕಾಣಿಸ್ಕೊಂಡಂತಹ ಈ ಘಟನೆ 2024-25ರಲ್ಲಿ ಮರುಕಳಿಸ್ತಾ ಇದೆ. ಅದನ್ನ ನೋಡೋದಕ್ಕೆ ಸಿದ್ಧರಾಗಿ ಅಂತ ಹೇಳಿದಾಳೆ ಅಂತಂದ್ರೆ ಆಯಮ್ಮ ನೆಹರು ತಾರಾ ವೀಕ್ಷಣಾಲಯದ ಒಬ್ಬ ಮುಖ್ಯಸ್ಥೆ, ಒಬ್ಬ ವಿಜ್ಞಾನಿ. ಅಂದರೆ ನನಗೆ ಇದರ ಅರಿವು, ಇದರ ಪರಿಚಯ ಆಗೋದಕ್ಕೆ ಕಾರಣ ಈ ಹಿಂದೆ ಹೇಳಿದ ವರ್ಷಗಳಲ್ಲಿ ಆಗಿನವರು ದಾಖಲೆ ಮಾಡಿಟ್ಟಿದ್ದಂತಹ ದಾಖಲೆಗಳೇ ನನಗೆ ಪ್ರೇರಣೆ ಅನ್ನೋ ಮಾತನ್ನು ಕೂಡ ಅವರು ನೆನೆಸ್ಕೊಂಡಿದ್ದಾರೆ. ಅಂದ್ರೆ ಯಾವುದೇ ಕಾಲಜ್ಞಾನಿ ಇರ್ಬೋದು, ಯಾವುದೇ ಬುದ್ಧಿಜೀವಿ ಇರ್ಬೋದು, ಮಾಡಿರ್ತಕ್ಕಂಥ ಶರಣರ ಕಾಲಜ್ಞಾನದಿಂದ ಅದನ್ನು ಅವರು ನೆನಪು ಮಾಡ್ಕೊಂಡಿದ್ದಾರೆ. ಈಗ ಅವರು ಮತ್ತೆ ಒಂದು ಲೇಖನದಲ್ಲಿ ಬರೀತಾ ಇದ್ದಾರೆ, 50,000 ವರ್ಷಗಳ ಬಳಿಕ ಬಂದಿದೆ C/2022 E3 ZTF ಧೂಮಕೇತು, ನೀಲಾಕಾಶದಲ್ಲಿ ಹಸಿರು ಚೆಂಡು. ಅದರ ಬಗ್ಗೆ ಡೀಟೇಲ್ಸ್ ಬರೀತಾ ಆ ಒಂದು ಧೂಮಕೇತುವಿನ ಆಕಾರ ಇದರ ಬಗ್ಗೆ ಒಳಗಡೆ ಮ್ಯಾಟ್ರಲ್ಲಿ ಬರ್ದಿದ್ದಾರೆ. ಬ್ರಹ್ಮೇಂದ್ರ ಸ್ವಾಮಿಗಳು ಕಾಲಜ್ಞಾನದಲ್ಲಿ ಹೇಳ್ತಾರೆ, ಕಾಳಿಂಗ ಸರ್ಪದ ರೀತಿಯಲ್ಲಿ ನಲ್ಲ ತ್ರಾಚುಲಾಗ ಕರಿ ಕಾಳಿಂಗ ಸರ್ಪದ ಆಕೃತಿಯಲ್ಲಿ ಒಂದು ಧೂಮಕೇತು ಕಾಣಿಸ್ಕೊಳ್ಳುತ್ತೆ. ಆ ಧೂಮಕೇತು ಕಾಣಿಸ್ಕೊಂಡ ನಂತರ ವಿಶ್ವದಲ್ಲಿ ಭಾರಿ ಗಂಭೀರ ಸಮಸ್ಯೆಗಳನ್ನ ನಾವು ನೋಡ್ತೀವಿ ಅಂತಕ್ಕಂಥದನ್ನ ಬ್ರಹ್ಮೇಂದ್ರ ಸ್ವಾಮಿಗಳು ಕಾಲಜ್ಞಾನದಲ್ಲಿ ಏನು ಉಲ್ಲೇಖ ಮಾಡಿದಾರೋ ಅದರ ಅವಧಿ ಈಗ ಸಮೀಪಿಸ್ತಾ ಇರೋದರ ಬಗ್ಗೆ ವೈಜ್ಞಾನಿಕ ಲೇಖನ ಪ್ರಕಟ ಆಗಿದೆ. ನೋಡಿ ಎಂತ ಇದು ವಿಸ್ಮಯಕಾರಕ ಸಂಗತಿಗಳು ಅಂತ. ಒಂದು ಈ ಸಂದರ್ಭದಲ್ಲಿ ನಾನು ಹೇಳಬೇಕಾಗುತ್ತೆ, ಜಗತ್ತಿನ ಯಾವುದೇ ದೇಶದ ವಾಯು ಮಾಲಿನ್ಯ, ಯಾವುದೇ ದೇಶದ ವಾಯು ಮಾಲಿನ್ಯ ಎಷ್ಟರ ಪ್ರಮಾಣದಲ್ಲಿ ಕೆಟ್ಟು ಹೋಗಿದೆ ಅಂತ ಪತ್ತೆ ಮಾಡೋದಕ್ಕೆ ವಿಜ್ಞಾನಿಗಳು ಎಲ್ಲಿ ಹೋಗ್ತಾರೆ ಗೊತ್ತಾ? ಅಂಟಾರ್ಟಿಕಾಗೆ ಹೋಗ್ತಾರೆ. ಅಂಟಾರ್ಟಿಕಾದಲ್ಲಿ ಶುದ್ಧನೆಯ ಗಾಳಿಯಲ್ಲಿ ಬೀಸುತ್ತೆ. ಇಲ್ಲಿ ಈ ದೇಶದ ಗಾಳಿಯನ್ನ ಒಂದು ಇದರಲ್ಲಿ ತಗೊಂಡೋಗಿರ್ತಾರಲ್ಲ, ಆ ತಗೊಂಡೋಗಿದ್ದ ಈ ಗಾಳಿಯನ್ನ ಆ ಗಾಳಿಯ ಜೊತೆ ಟ್ಯಾಲಿ ಮಾಡಿದಾಗ ನಮ್ಮ ಗಾಳಿ ಎಷ್ಟು ಪೊಲ್ಯೂಟ್ ಆಗಿದೆ ಅನ್ನೋದು ಅವರಿಗೆ ಗೊತ್ತಾಗುತ್ತೆ. ಅದನ್ನ ಅಧ್ಯಯನ ಮಾಡಕ್ ಹೋಗ್ತಕ್ಕಂಥ ವಿಜ್ಞಾನಿಗಳು ಆ ಮಂಜುಗಡ್ಡೆಯ ಮೇಲೆ ಡೇರೆ ಹಾಕೊಂಡು ಅಲ್ಲಿದ್ದು ಅಧ್ಯಯನ ಮಾಡಿ ಬರೋದಕ್ಕೆ ಒಂದೆರಡು ದಿನ ಬೇಕಾಗತ್ತಲ್ಲ, ಅಲ್ಲಿ ಉಳ್ಕೋತಾರಲ್ಲ, ಸೇಫ್ಟಿ ಮೆಷರ್ಸ್ ಎಲ್ಲ ಯೂಸ್ ಮಾಡಿಕೊಂಡು ಅಂಥದ್ದೆಲ್ಲ ಮಾಡಿಕೊಂಡು ಅಲ್ಲಿ ಅಧ್ಯಯನ ಮಾಡಕ್ ಹೋಗಿದ್ದಂಥ ವಿಜ್ಞಾನಿಗಳ ಒಂದು ತಂಡ ಅಲ್ಲಿ ಒಂದು ಡೇರಾದಲ್ಲಿ ಉಳ್ಕೊಂಡಿದ್ರು. ದೊಡ್ಡ ಡೇರಾ ಹಾಕೊಂಡು ಹಿಮ ಸುರಿದಾಗೆ ಏನ್ ಡ್ರೆಸ್ಗಳು ಬೇಕು ಹಾಕೊಂಡು ಅಲ್ಲಿ ಅಧ್ಯಯನ ಮಾಡೋದಕ್ಕೋಸ್ಕರ ಅಲ್ಲಿ ಡೇರಾದಲ್ಲಿ ಉಳ್ಕೊಂಡಿದ್ರು. ಅದರಲ್ಲಿ ಒಂದು ಒರಳು ಕಲ್ಲಿನ ತರ ಒಂದು ಬಂಡೆ ಕಲ್ಲನ್ನ ಅವರ ಡೇರಾದಲ್ಲಿ ಇಟ್ಕೊಂಡು ಅದರ ಒಳಗಡೆ ವೇಸ್ಟ್ ಕಾಟನ್ಗೆ ಡೀಸೆಲ್ ಸುರಿದು, ಸುರಿದ ಡೀಸೆಲ್ಗೆ ಬೆಂಕಿ ಹಚ್ಚಿ ಬಿಸಿ ಕಾಯಿಸ್ಕೊಳ್ಳೋದಕ್ಕಾಗಿ ಡೇರಾದಲ್ಲಿ ಕೂತಿದ್ರು. ಎಲ್ಲರೂ ಹಿಂಗ್ ಕೂತಿದ್ರು. ಬೆಳಗ್ಗೆ 4 ಜನ ಕೂತಿದ್ 4 ಜನ ಹೆಣವಾಗಿ ಸತ್ತಿದ್ರು. ಯಾಕೆ? ಆ ಹೊಗೆ, ಆ ಡೀಸೆಲ್ ಹೊಗೆಯನ್ನ ಕುಡಿದು ಸತ್ತಿದ್ರು. ಡೇರಾದೊಳಗಡೆ ಆವರಿಸ್ಕೊಂಡಿರ್ತಕ್ಕಂಥ ಡೀಸೆಲ್ ಹೊಗೆ ಕುಡಿದ್ರೆ ನಮ್ಗೆ ಏನ್ ಎಫೆಕ್ಟ್ ಆಗ್ತದೆ ಅಂತ ಗೊತ್ತಿಲ್ಲದ ವಿಜ್ಞಾನಿಗಳ ಅವರು, ಇವರು ಅಧ್ಯಯನ ಮಾಡಕ್ ಹೋಗಿರ್ತಕ್ಕಂಥ ಬುದ್ಧಿವಂತರ. ಇದು ಒಂದು ದುರಂತ. ನಿಜಕ್ಕೂ ಕೂಡ ಇದಾಗತ್ತೆ. ಕಾಮನ್ ಅಷ್ಟು ಒಂದು ಇದು ಅವ್ರಿಗಿಲ್ವಾ? ಅದು ಆರ್ಟಿಕಲ್ಸ್ ಇದೆ, ಅದು ಈ ತರ ಸತ್ರು ಅಂತ. ಹಂಗಾಗಿ ಇವತ್ತೇನಾಗಿದೆ, ಈ ತರದ ಸಂಶೋಧನೆಯ ಹೆಸರಲ್ಲೂ ಕೂಡ ಶುದ್ಧವಾದ ಗಾಳಿ ಇರತಕ್ಕಂಥ ಜಾಗದಲ್ಲಿ ಹೋಗಿ ಅವರವರ ದೇಶಗಳ ಗಾಳಿಯನ್ನ ತುಲನೆ ಮಾಡಿ ಚೆಕ್ ಮಾಡೋದಕ್ಕೆ ಹೋಗಿರ್ತಕ್ಕಂಥ ಈ ತಂಡ ಏರ್ತಾನೇ ಇದೆ. ಉತ್ತರ ಧ್ರುವದಲ್ಲಿ ಹಿಮ ಕರಗೋಗಿ ಭೂಮಿ ಕಾಣಿಸ್ಕೊಳ್ಳಕ್ ಶುರುವಾಗಿದೆ. ಯಾವಾಗ ಭೂಮಿ ಕಾಣಿಸ್ಕೊಳ್ಳಕ್ ಶುರುವಾಯ್ತೋ ಉತ್ತರ ಧ್ರುವದಲ್ಲಿ, ಆ ಕಾಣಿಸ್ಕೊಳ್ತಿರ್ತಕ್ಕಂಥ ಭೂಮಿಯ ಕೆಳಗಡೆ ಏನಿದೆ, ತೈಲ ಇದೆಯಾ, ಖನಿಜಗಳಿದೆಯಾ, ಏನು ನಿಕ್ಷೇಪಗಳಿದೆ, ಈ ಭೂಮಿಯ ಹಕ್ಕು ನನಗೆ, ಈ ಭೂಮಿಯ ಹಕ್ಕು ನನಗೆ ಅಂತಕ್ಕಂಥ ಹೊಡೆದಾಟ ಕೂಡ ಸ್ಟಾರ್ಟ್ ಆಗಿದೆ ಈಗಾಗಲೇ. ಅಲ್ಲಿ ಪೆಟ್ರೋಲ್ ಇದ್ದರೆ ಪೆಟ್ರೋಲ್ ತೆಗೆಯುವಂಥದ್ದು, ಖನಿಜಗಳಿದ್ದರೆ ಖನಿಜ ತೆಗೆಯತಕ್ಕಂಥ ಆಲೋಚನೆಗಳನ್ನ ಮಾಡ್ತಾ ಇದ್ದಾರೆ. ಇದುವರೆಗೂ ಅಲ್ಲಿ ಯಾಕೆ ಹೋಗಿರ್ಲಿಲ್ಲ ಅಂದ್ರೆ ಹಿಮ ಇತ್ತು ಅನ್ನೋ ಕಾರಣಕ್ಕಾಗಿ. ಉತ್ತರ ಧ್ರುವದಲ್ಲಿ ಹಿಮ ಕರಗ್ತಾ ಇದೆ, ದಕ್ಷಿಣದಲ್ಲಿ ಡೆವಲಪ್ ಆಗ್ತಾ ಇದೆ. ಆ ಡೆವಲಪ್ ಆಗ್ತಿರ್ತಕ್ಕಂಥ ದಕ್ಷಿಣ ಧ್ರುವದ ಹಿಮ ಬಂಡೆಗಳು ಕೂಡ ಜಾರಿ ಜಾರಿ ಸಮುದ್ರಕ್ಕೆ ಬಂದು ಬೀಳ್ತಾ ಇದ್ದಾವೆ. ಸಮುದ್ರದ ಮಟ್ಟ ಏರ್ತಾ ಇದೆ, ಗ್ಲೇಸಿಯರ್ಸ್ ಕರಗ್ತಾ ಇದ್ದಾವೆ. ಹಿಮಾಲಯದಲ್ಲಿ ಹಿಮದ ಬಂಡೆಗಳು ಏನು ಬಂಡೆಗೆ ಕಚ್ಕೊಂಡಿದ್ದಾವೆ, ಹಿಮಾಲಯ ಪರ್ವತಕ್ಕೆ ಕಚ್ಕೊಂಡಿದ್ದಾವೆ, ಅದು ಭೂಮಿಯ ತಾಪಮಾನದ ಏರುವಿಕೆಯ ಕಾರಣದಿಂದಾಗಿ ಅದೇನಾದರೂ ಏಕಾಏಕಿ ಕರಗಿ ಬಂದುಬಿಟ್ರೆ 2000 ಕೋಟಿ ಲೀಟರ್ ನೀರು ಗಂಗಾ ನದಿಗೆ ಸೇರ್ಪಡೆಯಾಗುತ್ತೆ. 2000 ಕೋಟಿ ಲೀಟರ್ ಅದಕ್ಕೆ ಸೇರ್ತು ಅಂತಂದ್ರೆ ಗಂಗಾ ನದಿ ಇದ್ದಕ್ಕಿದ್ದ ಹಾಗೆ ಉಕ್ಕಿ ಹರಿದುಬಿಟ್ಟು ಅಲ್ಲಿಂದ ಆಚೆಗೆ ಸ್ಟಾಪ್ ಆಗತ್ತೆ. ಆ ಸ್ಟಾಪ್ ಆಗಂತದ್ದರ ಬಗ್ಗೆ ವೀರ ಬ್ರಹ್ಮೇಂದ್ರ ಸ್ವಾಮಿಗಳು ಅವರ ವಚನದಲ್ಲಿ ಹೇಳಿದ್ದಾರೆ, ಕಾಶಿಲೋ ಗಂಗಾ ಕನಪಡಕ ಪೋವುನು, ಕಾಶಿಯಲ್ಲಿ ಗಂಗೆ ಕಣ್ಮರೆ ಆಗ್ತಾಳೆ ಅಂತ ಏನ್ ಬರ್ದಿದ್ದಾರೆ, ಅದು ಈಗ ಸಂಭವಿಸ್ತಕ್ಕಂಥ ದಿನಗಳು ಬರ್ತಾ ಇದೆ. ಅಂದ್ರೆ ಅವರ ಕಾಲಜ್ಞಾನ ವಿಜ್ಞಾನಕ್ಕೆ ಕರೆಕ್ಟಾಗಿ ಕೋಯಿನ್ಸೈಡ್ ಆಗ್ತಕ್ಕಂಥ ವಚನಗಳು ಅವರದು. ಹಾಗಾಗಿ ಅವರ ವಚನಗಳನ್ನ ಬೇಕಾಬಿಟ್ಟಿ ಕಾಣಂಗೇ ಇಲ್ಲ. ನಿಮ್ಗೆ ಅರ್ಥ ಆಗ್ಲಿಲ್ವಾ? ಅರ್ಥ ಆಗದಿದ್ರೆ ಆಳವಾಗಿ ಅಧ್ಯಯನ ಮಾಡ್ತಕ್ಕಂಥ ಪ್ರಯತ್ನ ಮಾಡಿ, ಕಾಲಜ್ಞಾನ ಸುಳ್ಳು ಅಂತ ಹೇಳಕ್ ಹೋಗ್ಬೇಡಿ. ನಾನು ಹಂಗ ಅನ್ಕೊಂಡಿದ್ದವನು ಬಹಳಷ್ಟು ಪರೀಕ್ಷೆ ಮಾಡಿ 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 ಅವರಿಗೆ ಸರೆಂಡರ್ ಆಗೋಗ್ಬಿಟ್ಟಿದ್ದೀನಿ.
ಸರೆಂಡರ್ ಆಗ್ಬಿಟ್ಟಿದ್ದೀನಿ ಅಂತ ಮಹಾನ್ ಕಾಲಜ್ಞಾನಿ. ಅವರ ಇದರ ಎಲ್ಲ ಪ್ರಕಾರ ತಗೊಂಡಾಗ ನಾಗೇಶ್ ಹೆಗಡೆ ಅವರು ಬರೆದ್ರು, TR Anantharaman ಬರೆದ್ರು, ಹಿಮಾಲಯ ಪರ್ವತ ಶ್ರೇಣಿ ಮೈ ಮುರಿಯುವುದೇಕೆ, ಮೈ ಮುರಿತಾ ಇದೆ ಹಿಮಾಲಯ ಪರ್ವತ, ಅದಕ್ಕಾಗೇನೆ ಜೋಶಿ ಮಠ ಕುಸೀತಾ ಇದೆ, ಟರ್ಕಿ ಜರುಗುತ್ತಾ ಇದೆ, ದಕ್ಷಿಣ ಆಫ್ರಿಕಾದ ಭೂಭಾಗ ಸ್ಪ್ಲಿಟ್ ಆಗ್ತಾ ಇದೆ, ಬ್ರೇಕಿಂಗ್ ಆಗ್ತಾ ಇದೆ, 60 ಕಿಲೋಮೀಟ್ರು ಸಮುದ್ರದ ನೀರು ಇದಕ್ಕೆ ಆಫ್ರಿಕಾಗೆ ನುಗ್ಗಿದೆ, ಆಫ್ರಿಕಾದ ಒಂದು ಭೂಭಾಗ ಸಪರೇಟ್ ಆಗುತ್ತೆ, ಅಂದ್ರೆ ಭೂಮಿಯಲ್ಲಿ ಸಂಚಲನಗಳು ಆರಂಭ ಆಗೋಗಿದೆ, ಭೂಮಿ ಮಾತಾಡಕ್ ಶುರುವಾಗಿದೆ. ಈಗ ಅದರ ಲಕ್ಷಣ ಮಂಡ್ಯದಲ್ಲಿ ಕಾಣಿಸ್ಕೊಂಡಿದೆ, ಶ್ರೀರಂಗಪಟ್ಟಣದಲ್ಲಿ ಕಾಣಿಸ್ಕೊಂಡಿದೆ. ಮೊನ್ನೆ ಕಿಟಕಿ ಬಾಗಿಲುಗಳು ದಡದಡ ದಡದಡ ಸದ್ದಾಗಿದೆ, ಜನ ಭಯಭೀತರಾಗಿ ಓಡ್ ಬಂದಿದ್ದಾರೆ. ಈಗ ಭೂಮಿ ಮಾತಾಡ್ತಾ ಇದೆ, ಇನ್ನು ಕೆಲವೇ ದಿನಗಳಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ತದೆ. ಅದಕ್ಕೆ ನಮ್ಮ ತುಮಕೂರಿನ ಭೂಕಂಪದ ಕೇಂದ್ರ ಬಿಂದು ಕಾರಣ ಆಗ್ಬೋದು. ಶಿವನ ಸಮುದ್ರ, ಮೈಸೂರಿನ ಶಿವನ ಸಮುದ್ರದಲ್ಲಿರ್ತಕ್ಕಂಥ ಒಂದು ಭೂಕಂಪದ ಕೇಂದ್ರ ಬಿಂದು ಕಾರಣ ಆಗ್ಬೋದು. ದಕ್ಷಿಣ ಭಾರತದಲ್ಲೂ ಅಪಾಯಗಳು ಕಟ್ಟಿಟ್ಟ ಬುತ್ತಿ. TM Shivashankar ವಿಜ್ಞಾನಿ TM Shivashankar ಅವರು ಲೇಖನದಲ್ಲಿ ಬರೆದರು, 2001ರ ಭವಿಷ್ಯ ಏನು ಅಂತಕ್ಕಂಥ ಒಂದು ಆರ್ಟಿಕಲ್ ಬರೆದಾಗ ಅವ್ರು ಹೇಳಿದ್ರು, ಇಡೀ ಕೇರಳ ರಾಜ್ಯ, ಎಂಟೈರ್ ಇಡೀ ಕೇರಳ ರಾಜ್ಯ ತಿರುವನಂತಪುರಂನಿಂದ ಕಾಲಿಕಟ್, ಮಂಗಳೂರು, ಗೋವಾ, ನಾಸಿಕ್, ಅಹಮದಾಬಾದ್ ಹಾದು ಬಿಕನೇರ್ ತನಕ, ಲೂಧಿಯಾನ, ಆಗ್ರಾ, ಲಖನೌ, ಪಾಟ್ನಾ, ಭುವನೇಶ್ವರ, ವಿಜಯವಾಡ, ದೊಡ್ಡಬಳ್ಳಾಪುರ, ನಂದಿ, ಗೌರಿಬಿದ್ನೂರುಗಳಲ್ಲಿ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತ ಬರೆದ್ಬಿಟ್ಟವರು. ಸುಮ್ಮನೆ ಬರ್ದಾರ ಒಬ್ಬ ಭೂವಿಜ್ಞಾನಿ? ಭೂಮಿಯ ಒಳಗಡೆ ಏನು ಆ ಪ್ಲೇಟ್ಗಳ ಸ್ಥಾನ ಪಲ್ಲಟಗಳಾಗ್ತಾ ಇದೆ, ಏನ್ ಜಂಪಿಂಗ್ ಆಗ್ತಾ ಇದೆ ಭೂಮಿಯ ಒಳಗಡೆ ಇರತಕ್ಕಂಥ ಪ್ಲೇಟ್ಗಳು ಯಾಕಾಗ್ತಾ ಇದೆ? ಭೂಮಿಯಲ್ಲಿರ್ತಕ್ಕಂಥ ತೇವಾಂಶವನ್ನ ಬೋರ್ಗಳು ಕೊರೆದು ಅಗದು ಬಗದು ಹಾಳು ಮಾಡಿ ಭೂಮಿಯನ್ನ ಸಡಿಲ ಮಾಡಿದ್ದೀವಿ. ಆ ಸಡಿಲ ಮಾಡಿರೋದರ ಪರಿಣಾಮ ಭೂಮಿ ಮಾತಾಡಕ್ ಶುರು ಮಾಡಿದೆ, ಅತಿ ಶೀಘ್ರದಲ್ಲಿ ಬಾಯಿಗೆ ಬಂದಂಗೆ ಮಾತಾಡ್ತದೆ. ಇದನ್ನ ಜನ ಅರ್ಥ ಮಾಡ್ಕೋಬೇಕು. ಬಾಯಿಗೆ ಬಂದಂಗೆ ಮಾತಾಡ್ತದೆ ಅಂದ್ರೆ ತೀವ್ರ ಕಂಪನಗಳು ಜಾಸ್ತಿ ಆಗುತ್ತೆ. ಇದನ್ನ ಮಾಡಿದವರು ಯಾರು? ನಾವು. ಮಾಡಬಾರದು ಮಾಡಿದ್ರೆ ಆಗ್ಬಾರದಾಗತ್ತೆ. ನಾವು ಅದನ್ನ ತಿಳ್ಕೊಳ್ಬೇಕದು. ಗಾದೆ ಮಾತು ಅಷ್ಟು ಸುಲಭದ ಇದು ಅಲ್ಲ ಅಂತಕ್ಕಂಥದ್ದು ಅದನ್ನು ಅವರು ಹೇಳ್ಕೊಂಡು ಹೋಗ್ತಾರೆ.